ನಮಸ್ಕಾರ ವೀಕ್ಷಕರೇ, ಇದು ಏಪ್ರಿಲ್ ತಿಂಗಳು. ಏಪ್ರಿಲ್ ಹನ್ನೆರಡನೇ ತಾರೀಕು ಡಾಕ್ಟರ್ ರಾಜ್ಕುಮಾರ್ ಅವರ ಪುಣ್ಯತಿಥಿ. ಅದೇ ರೀತಿ ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕು ಅಣ್ಣ ಅವರ ಜನ್ಮದಿನ. ಅದಕ್ಕಾಗಿ ರಾಜ್ಕುಮಾರ್ ಅವರ ಧೀಮಂತಿಕೆಯನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳುವ ಸಲುವಾಗಿ ನಮ್ಮ ವಾಹಿನಿಯಲ್ಲಿ ಹಿಂದೆ ಬಂದು ರಾಜ್ಕುಮಾರ್ ಅವರನ್ನು ಕುರಿತಂತೆ ತಮ್ಮ ಒಡನಾಟವನ್ನು ಹಾಗೂ ವಿಶೇಷವಾದ ಮಾಹಿತಿಗಳನ್ನು ಹಂಚಿಕೊಂಡಿರುವಂಥ ಅನೇಕ ಮಹನೀಯರ ಸಂದರ್ಶನಗಳಿವೆ. ಅವುಗಳನ್ನು ಸಾಂದರ್ಭಿಕವಾಗಿ ಇಲ್ಲಿ ಮರುಪ್ರಸಾರ ಮಾಡ್ತಾ ಇದ್ದೀವಿ. ನೀವು ಹಿಂದೆ ಈ ಸಂಚಿಕೆಗಳನ್ನು ನೋಡಿ ಸಂತೋಷ ಪಟ್ಟಿರ್ತೀರಿ. ಮತ್ತೊಮ್ಮೆ ನಿಮ್ಮ ನೆನಪುಗಳನ್ನು ತಾಜಾ ಮಾಡಿಕೊಳ್ಳಿ ಹಾಗೂ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತುವ ಮೂಲಕ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮನ್ನು ತಲುಪುವ ಹಾಗೆ ನೋಡಿಕೊಳ್ಳಿ. ಬಂದ ಸಂಚಿಕೆಗಳನ್ನೆಲ್ಲ ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ನೀಡಿ. ಜೊತೆಗೆ ನಿಮ್ಮ ಇಷ್ಟ ಮಿತ್ರರಿಗೆ ಈ ಸಂಚಿಕೆಗಳನ್ನು ಫಾರ್ವರ್ಡ್ ಮಾಡಿ. ಇದಲ್ಲದೆ ನಮ್ಮ ಈ ಕಾರ್ಯದಲ್ಲಿ ನೀವು ಸಹ ಆರ್ಥಿಕವಾಗಿ ಕೈ ಜೋಡಿಸಬಹುದು. ನಮಸ್ಕಾರ. ನಮ್ಮ ಟೋಟಲ್ ಕನ್ನಡ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಕಳೆದ ಒಂದು ವರ್ಷದಿಂದ ನಾವು ನಾಡು ಕಂಡ ರಾಜ್ಕುಮಾರ್ ಎನ್ನುವ ಒಂದು ವಿಶಿಷ್ಟವಾದ ಸರಣಿಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀವಿ. ಸುಮಾರು ನೂರ ಎಂಟು ಸಂಚಿಕೆಗಳು ಈಗಾಗಲೇ ಇದರಲ್ಲಿ ಬಂದಿವೆ. ಇತ್ತೀಚೆಗೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಯಾರೋ ಒಬ್ಬರು ಒಂದು ಕಮೆಂಟ್ ಹಾಕಿದರು, ನೀವು ನಿಮ್ಮ ವಾಹಿನಿಯನ್ನು ರಾಜ್ಕುಮಾರ್ ಚಾನಲ್ ಅಂತ ಬದಲಾಯಿಸಿ ಅಂತ. ನೋಡಿ, ನಾವು ಇದುವರೆಗೂ ಏಳ್ನೂರ ಅರವತ್ತೈದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಇದರಲ್ಲಿ ನಾಡು ಕಂಡ ರಾಜ್ಕುಮಾರ್ ಸರಣಿಯಲ್ಲಿ ನಾವು ಮಾಡಿರೋದು ನೂರ ಎಂಟು ಸಂಚಿಕೆಗಳನ್ನು ಮಾತ್ರ. ಉಳಿದಂತೆ ಆರುನೂರು ಚಿಲ್ಲರೆ ಸಂಚಿಕೆಗಳು ಬೇರೆ ಕಲಾವಿದರು, ಬೇರೆ ವಿಚಾರಗಳು, ಇವುಗಳ ಬಗ್ಗೆನೇ ನಾವು ಮಾಡಿರೋದು. ಆದರೆ ಕನ್ನಡ ನಾಡಿನಲ್ಲಿ ಒಂದಿಷ್ಟು ಜನಕ್ಕೆ ರಾಜ್ಕುಮಾರ್ ಅವರನ್ನು ಕುರಿತಂತೆ ಒಂದು ಅಲರ್ಜಿ ಇದೆ. ಅಂಥವರು ಈ ರೀತಿಯ ಒಂದು ಕುತ್ಸಿತ ಮನೋಭಾವದಿಂದ ಕೆಲವು ಕಮೆಂಟ್ಗಳನ್ನು ಹಾಕ್ತಾ ಇರ್ತಾರೆ. ನಮ್ಮ ಉದ್ದೇಶ, ನಾವು ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ ಹೆಸರನ್ನು ಬದಲಾಯಿಸಬೇಕಾಗಿಲ್ಲ. ಯಾಕೆಂದರೆ ನಮ್ಮ ಧೋರಣೆ ನಿಮಗೆಲ್ರಿಗೂ ಗೊತ್ತಾಗಿದೆ. ನೋಡಿ, ರಾಜ್ಕುಮಾರ್ ಅವರ ಪ್ರಭಾವ ಕನ್ನಡ ನಾಡಿನ ಜನಮಾನಸದ ಮೇಲೆ ಎಷ್ಟು ಒಂದೆರಡು ಮೂರು ಪೀಳಿಗೆಗಳಿಂದ ಯಾವ ಮಟ್ಟದಲ್ಲಿದೆ, ಯಾವ ಹಂತದಲ್ಲಿದೆ ಅನ್ನೋದನ್ನು ತಿಳ್ಕೋಬೇಕಾದ್ರೆ ನಾವು ಜನಗಳ ಮಧ್ಯೆ ಹೋಗಬೇಕಾಗತ್ತೆ. ಯಾಕೆಂದರೆ ರಾಜ್ಕುಮಾರ್ ಅವರನ್ನು ಕುರಿತಂತೆ ಅವರ ಚಿತ್ರ ಜೀವನದ ವಿವರಗಳು, ಅವರ ಚಿತ್ರಗಳ ವೈಶಿಷ್ಟ್ಯಗಳು, ಜೊತೆಗೆ ಅವರ ರಂಗಭೂಮಿಯ ಅನುಭವ, ಅವರ ಖಾಸಗಿ ಜೀವನದ ವಿವರಗಳು, ಇದಕ್ಕೆ ನಿಮಗೆ ಬೇಕಾದಷ್ಟು ಪುಸ್ತಕಗಳು ಸಿಗುತ್ತೆ, ವಿಡಿಯೋಗಳು ಸಿಗುತ್ತೆ. ಆದರೆ ರಾಜ್ಕುಮಾರ್ ಅವರು ದಶಕಗಳ ಕಾಲ ಲಕ್ಷಾಂತರ ಜನ ಕನ್ನಡಿಗರೊಂದಿಗೆ ಒಡನಾಡಿದಾರಲ್ಲ, ಅಲ್ಲಿ ಅವರು ಯಾವ ರೀತಿಯ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ದಾರೆ, ಅದನ್ನು ವೀಕ್ಷಕರಿಗೆ ಪರಿಚಯಿಸುವಂಥ ಒಂದು ಪರಂಪರೆಯನ್ನು ನಾವು ಆರಂಭ ಮಾಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ಅನೇಕರನ್ನು ನಿಮಗೆ ಪರಿಚಯಿಸಿದ್ದೀವಿ. ಇತ್ತೀಚೆಗೆ ನಮ್ಮ ಒಂದು ಸಂಚಿಕೆಯನ್ನು ನೋಡಿ ಒಬ್ಬ ಮಿತ್ರರು ನಮ್ಮನ್ನು ಸಂಪರ್ಕಿಸಿದರು. ರಾಜ್ಕುಮಾರ್ ಅವರು ದಶಕಗಳ ಕಾಲ ವಾಸ ಮಾಡಿದಂಥ, ನಡೆದಾಡಿದಂಥ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಬಡಾವಣೆ ಸದಾಶಿವನಗರ. ಅಲ್ಲಿ ರಾಜ್ಕುಮಾರ್ ಅವರು ಹೇಗಿದ್ದರು, ಅವರ ನೆರೆಹೊರೆಯಲ್ಲಿರುವವರು ರಾಜ್ಕುಮಾರ್ ಅವರ ಜೊತೆಗೆ ಯಾವ ರೀತಿಯ ಅನುಭವವನ್ನು ಹೊಂದಿದ್ದಾರೆ, ಅದನ್ನು ಅವರು ಬಹಳ ಸ್ವಾರಸ್ಯಕರವಾಗಿ ಹೇಳಿದ್ರು. ನನಗಂತೂ ಅದು ತುಂಬ ಹೃದಯ ಸ್ಪರ್ಶಿ ಅಂತ ಅನ್ನಿಸ್ತು. ಅದಕ್ಕಾಗಿ ನಾನೇ ಆ ಕಥೆಯನ್ನು ನಿಮಗೆ ಹೇಳುವ ಬದಲು ಅವರನ್ನೇ ನಮ್ಮ ಸ್ಟುಡಿಯೋಗೆ ಕರೆಸಿ ಆ ಕಥೆಯನ್ನು ನಿಮಗೆ ಹೇಳಿಸೋಣ ಅಂತ ಹೇಳಿ ಇವತ್ತು ನಿಮ್ಮ ಮುಂದೆ ಆ ವ್ಯಕ್ತಿಯನ್ನು ಕರೆತಂದಿದ್ದೀನಿ. ಲೋಕೇಶ್ ಅಂತ ಸದಾಶಿವನಗರದ ನಿವಾಸಿ. ಅವರು ಈಗ ರಾಜ್ಕುಮಾರ್ ಅವರ ನೆರೆಹೊರೆಯಲ್ಲಿ ಇದ್ದಂಥವರು. ಅವರು ಅಲ್ಲಿ ನಡೆದಂಥ ಘಟನೆಗಳನ್ನು ವರ್ಣಮಯವಾಗಿ ನಿಮಗೆ ವಿವರಿಸ್ತಾರೆ. ನಮಸ್ಕಾರ ಲೋಕೇಶ್ ಅವರೇ.
ನಮಸ್ಕಾರ ಸರ್. ನಮಸ್ಕಾರ.
ಹೇಳಿ, ನೀವು ಸದಾಶಿವನಗರ ಬಡಾವಣೆಯಲ್ಲಿ ರಾಜ್ಕುಮಾರ್ ಅವರ ನೆರೆಹೊರೆಯಲ್ಲಿದ್ದವರು. ನೀವು ಹೇಳಿದ ವಿಚಾರಗಳು ನನಗೆ ಬಹಳ ಹೃದಯಕ್ಕೆ ತಟ್ಟಿದಂಥ ವಿಚಾರ. ಅದನ್ನು ನಿಮ್ಮ ಬಾಯಿಯಿಂದಲೇ ನಮ್ಮ ವೀಕ್ಷಕರಿಗೆ ಕೇಳಿಸೋಣ ಅಂತ.
ಭಾಳ ಸಂತೋಷ ಸರ್, ಇಂಥೊಂದೊಂದು ಸುಧಾ ಸದಾವಕಾಶನ ಕೊಟ್ಟಿದ್ದಕ್ಕೆ ಮೊದಲಿಗೆ ನಿಮ್ಮ ವಾಹಿನಿಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಕನ್ನಡ ನಾಡಿನ ಸಾಂಸ್ಕೃತಿಕ ಪ್ರಜ್ಞೆ ಅಂತ ನಾವೆಲ್ಲ ಏನು ಗುರುತಿಸ್ತೇವೆ,
ಹ್ಞೂ
ಡಾಕ್ಟರ್ ರಾಜ್ಕುಮಾರ್ ನಮ್ಮೆಲ್ಲರ ಪ್ರೀತಿಯ ಅಣ್ಣವರು ಸ ಯಾರಿವನು ಘಟನೆಯ, ಊಟಿಯ ಘಟನೆಯ ನಂತರ ಬೆಂಗಳೂರಿಗೆ ಶಾಶ್ವತವಾಗಿ ನೆಲೆಸಕ್ಕೆ ಬಂದಿದ್ದು ಸದಾಶಿವನಗರದಲ್ಲಿ.
ಹ್ಞೂ ಹ್ಞೂ
ನಾವು ಅಂದರೆ ನಮ್ಮ ತಂದೆಯವರ ಕಾಲದಿಂದ, ಅಂದರೆ ಸಾವಿರದ ಒಂಬೈನೂರ ಅರವತ್ತರ ಇಸುವಿಯಿಂದ ಕೂಡ ಸದಾಶಿವನಗರದ ನಿವಾಸಿ ನಾವು. ಹಾಗಾಗಿನೇ ಸದಾಶಿವನಗರದಲ್ಲಿ ಯಾರೇ ಬಂದ್ರೂ ನಮಗೆ ಗೊತ್ತಾಗ್ತಿತ್ತು ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂಥೇಳಿ.
ಹ್ಞೂ
ಮತ್ತು ಯಾರೂ ಚಲನಚಿತ್ರ ನಟರು ಇರಲಿಲ್ಲ. ಬಿ ಸರೋಜಾದೇವಿ ಒಬ್ಬರು ಇದ್ದರು, ಮಾ ಅವರೊಬ್ಬರು ಮಾತ್ರ ಇದ್ದರು.
ಹ್ಞೂ
ಅವ ಅವ್ರ ಗೇಟ್ಗೆ ಮೇಲೆ ಇವತ್ತಿಗೂ ಬಿ ಎಸ್ ಅಂತ ಗೇಟ್ ಮೇಲೆ ಹಾಕ್ಕೊಂಡಿದ್ದಾರೆ ಅವರು. ಪೂರ್ಣಪ್ರಜ್ಞಾ ಸ್ಕೂಲ್ ಹಿಂಭಾಗ ಇದೆ.
ಸರಿ ಸರಿ. ಹ್ಞೂ
ಅವರೊಬ್ಬರು ಚಲನಚಿತ್ರಕ್ಕೆ ಸಂಬಂಧಪಟ್ಟಂತೆ ಅವರೊಬ್ಬರನ್ನ ಬಿಟ್ಟರೆ ಇನ್ಯಾರೂ ಇರಲಿಲ್ಲ.
ಹ್ಞೂ
ಹಾಗಾಗಿ ಅಣ್ಣವರು ಸದಾಶಿವನಗರಕ್ಕೆ ಬಂದರು ಅನ್ನುವಂಥದ್ದೇ ಒಂದು ರೋಮಾಂಚನವಾದಂಥ ವಿಚಾರ ಆಗಿತ್ತು, ನಮಗೆ ಸಂಭ್ರಮ ಇತ್ತು.
ಸಂಭ್ರಮ ಹ್ಞೂ
ಆದರೆ ಆರಂಭದ ದಿನಗಳಲ್ಲಿ ಇದೇನ ರಾಜ್ಕುಮಾರ್ ಅವ್ರ ಮನೆ ಅನಿಸುವಷ್ಟು ನಿಗೂಢವಾಗಿತ್ತದು.
ಹ್ಞೂ ಹ್ಞೂ
ಜನಕ್ಕೆ ಹೆಚ್ಚು ಹತ್ತಿರವಾಗಿರಲಿಲ್ಲ ಆ ಮನೆ. ನಾವು ಸುತ್ತ ಸುತ್ತಾಕ್ತಾ ಇದ್ವಿ, ನೋಡ್ತಾ ಇದ್ವಿ, ಅಣ್ಣವ್ರು ಎಲ್ಲೂ ಕಾಣಿಸ್ತಾ ಇರಲಿಲ್ಲ, ಆ ರೀತಿ ಇತ್ತು.
ಹ್ಞೂ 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 ಹ್ಞೂ
ಆಮೇಲೆ ನಮಗೆ ಸ್ವಲ್ಪ ಸಂಶಯನೇ ಇತ್ತು, ಇದೇನು ಜನ ಸುಮ್ಮನೆ ಹೇಳ್ತಾರ, ಇದು ನಿಜವಾಗ್ಲೂ ರಾಜ್ಕುಮಾರ್ ಅವ್ರ ಮನೇನ, ಗೇಟ್ ಯಾವತ್ತೂ ತೆಗೆಯೋದೇ ಇಲ್ಲ ಅಂತ ಅನ್ಕೋತಾ ಇದ್ವಿ.
ಬಂದಿದ್ದಾರ ಹಾಂ.
ಆಮೇಲೆ ಕ್ರಮೇಣ ಅವರು ಹೊರಗಡೆ ಕಾಣಿಸ್ಕೊಳ್ಳೋಕೆ ಶುರು ಮಾಡಿದ್ರು.
ಹ್ಞೂ
ನಮ್ಮ ಪುಣ್ಯ ಏನು ಅಂತಂದರೆ, ನಮ್ಮ ಮನೆ ಸದಾಶಿವನಗರದ ಒಂಬತ್ತನೇ ಮುಖ್ಯ ರಸ್ತೆಯಲ್ಲಿದೆ.
ಹ್ಞೂ
ಅವ್ರು ಅವ್ರ ಮನೆಯಿಂದ ಹೊರಟ್ರೆ ಆ ಮುಂಭಾಗದಲ್ಲಿ ಒಂದು ರಾಜಮಹಲ್ ವಿಲಾಸ್ ಮಿನಿ ಮಾರುಕಟ್ಟೆ ಅಂತಿದೆ.
ಹ್ಞೂ ಹ್ಞೂ
ಅಲ್ಲಿ ಅವರು ತಿರುವು ತಗೊಂಡು ನಮ್ಮ ಒಂಬತ್ತನೇ ಮುಖ್ಯ ರಸ್ತೆಗೆ ಬಂದು ನಮ್ಮದು ಕಾರ್ನರ್ ಮನೆ ಮೂರನೇ ಅಡ್ಡ ರಸ್ತೆಗೆ ತಿರ್ಕೊಳ್ಳೋರು.
ಹ್ಞೂ ಹ್ಞೂ ಹ್ಞೂ
ನಾನು ಆ ಮೂಲೆಯಲ್ಲಿ ನಿಂತ್ಕೊಂಡ್ರೆ ಅವ್ರು ಸೀದಾ ಬಂದು ನಮ್ಮ ಮನೆ ಮುಂದೆನೇ ಹೋಗೋರು.
ಹ್ಞೂ
ಇದು ಸುದೈವ ಮತ್ತು ನಮ್ಮ ಪುಣ್ಯ ಅನ್ಕೋತೀನಿ ಅಂತ ಮೇರು ಪುರುಷರು ಸುಮಾರು ಹದಿನೆಂಟು ವರ್ಷಗಳ ಕಾಲ ನಮ್ಮ ಮನೆ ಮುಂದೆ ಪ್ರತಿನಿತ್ಯ, ಅಂದರೆ ಊರಿನಲ್ಲಿದ್ದರೆ, ಬೆಂಗಳೂರಿನಲ್ಲಿದ್ದರೆ ವಾಕಿಂಗ್ ತಪ್ಪಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಇದ್ದಾಗ, ಹೌದು, ಹ್ಞೂ
ನನಗೆ ಈಗಲೂ ಅವರ ನಡಿಗೆ ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಅವರ ಪೋಷಾಕು, ಆದರೆ ನೋಡಿರೋರು ಮಾತ್ರನೇ ರಾಜ್ಕುಮಾರ್ ಅಂತ ಕಂಡುಹಿಡಿಯೋಕ್ಕೆ ಸಾಧ್ಯ ಇತ್ತು. ಏಕೆಂದರೆ ಅವರು ತೀರಾ ಸಾಧಾರಣ ಮನುಷ್ಯರ ಥರ ಈ ಗಾರೆ ಕೆಲಸದವರೆಲ್ಲ ಇರ್ತಾರಲ್ಲ, ಹಾಗೆ ಒಂದು ಕಾಟನ್ನ ಪೈಜಾಮ ಹಾಕ್ಕೊಳ್ಳೋರು.
ಹೌದು, ಹ್ಞೂ
ಈ ಲಾರಿ ಡ್ರೈವರ್ಸು ಮತ್ತು ಆಟೋ ಡ್ರೈವರ್ಗಳು ಸುತ್ತಕೊಳ್ಳೋವಂಥ ಈ ಕೆಂಪು ಟವಲ್ ಒಂದು ಇರ್ತದೆ, ಈ ಅವರು ತಲೆಗಿಲ್ಲೆಗೆಲ್ಲ ಕಟ್ಕೊಳ್ತಾರೆ ನೋಡಿ, ಆ ಥರದ್ದೊಂದು ತಲೆ ಕಟ್ಕೊಂಡು ಭಾಳ ರಭಸವಾಗಿ ಹೋಗೋರು.
ಟವಲ್, ಹಾಂ ಹಾಂ ಹಾಂ, ಹೌದು, ಹ್ಞೂ
ನಾವು ದೂರಿಂದ ನೋಡಿ ನಮಗೆ ಭಾಳ ಆಸಕ್ತಿ.
ಹ್ಞೂ
ಆರಂಭದಲ್ಲಿ ನಮಸ್ಕಾರ ಮಾಡ್ತಿದ್ವಿ.
ಹ್ಞೂ
ಭಾಳ ವಿಶೇಷ ಸರ್ ಅವ್ರಿಗೆ. ನಾವು ನಮಸ್ಕಾರ ಅಣ್ಣರೇ ಅಂತಂದರೆ ಅವರು ಎರಡೂ ಕೈಗಳನ್ನು ಈ ಮೊಣಕೈಯಿಂದ ಜೋಡಿಸಿ ಹಿಂಗೆ ನಮಸ್ಕಾರ ಮಾಡೋರು.
ಹ್ಞೂ ಹೌದು.
ಅದನ್ನು ನೋಡಿ ನಮಗೆ ಭಯ ಆಗ್ಬಿಡೋದು, ಏನಪ್ಪ ಇಷ್ಟು ದೊಡ್ಡವರು ಇಷ್ಟು ದೊಡ್ಡ ನಮಸ್ಕಾರ ಮಾಡ್ತಾರಲ್ಲ ಅಂತ ಅನಿಸ್ಬಿಡೋದು ನಮಗೆ.
ಹ್ಞೂ
ಹಾಗಾಗಿ ನಮಸ್ಕಾರ ಮಾಡೋದು ಬಿಟ್ಟು ಅವತ್ಕೊಂಡು ನೋಡೋಕೆ ಶುರು ಮಾಡಿದ್ವಿ ನಾವು ಮಾರನೇ ದಿವಸದಿಂದ.
ಹ್ಞೂ ಹ್ಞೂ
ಅಯ್ಯೋ ಅವ್ರಿಗೆ ತೊಂದರೆ ಆಗ್ತದೆ, ದಿವಸ ಬರಲಿ ಇವರು ಅನ್ನೋಂಥದ್ದಿತ್ತು. ಆಮೇಲೆ ಈ ಪ್ರತಿನಿತ್ಯ ಈ ರೀತಿಯಲ್ಲಿ ನಡೀತಾನೆ ಇತ್ತು. ನಮ್ಮ ಸ್ನೇಹಿತರುಗಳು ಬರೋರು, ನಾನು ಅವ್ರಿಗೆ ಹಿಂದೆ ಅವರು ಪಾ ಮುಂದೆ ನಡೆದ ಮೇಲೆ ಹೇಳ್ತಿದ್ದೆ, ಅಲ್ಲಿ ಹೋಗ್ತಿರೋರು ರಾಜ್ಕುಮಾರ್ ಅಂದರೆ ನಂಬ್ತಿರ್ಲಿಲ್ಲ.
ಹ್ಞೂ ಹಾಂ <laughs>
ಆಗ ಅವ್ರನ್ನ ಮುಂದಕ್ಕೆ ಹೋಗಿ ಎದುರುಗಡೆಯಿಂದ ಬನ್ನಿ, ನೀವು ನಮಸ್ಕಾರ ಮಾಡಿ ಎಲ್ಲಿಂದ ಮಾಡ್ತಾರೆ ನೋಡಿ ಅಂತ ನಾನು ಭಾಳ ಜನ ನನ್ನ ಸ್ನೇಹಿತರಿಗೆ ಅಣ್ಣವರ ನಡಿಗೆಯನ್ನು ಮುಂದೆ ದಾಟಿದ ಮೇಲೆ ಅವ್ರನ್ನ ಪರಿಚಯ ಮಾಡಿಸಿ ಅವರು ಕೂಡ ಆ ಒಂದು ಆ ಭೇಟಿಯ ಸಂಭ್ರಮನ ಇವತ್ತು ನನ್ನ ಹತ್ರ ಹೇಳ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಲ್ಲಿ ನಾವು ರಾಜ್ಕುಮಾರ್ ಅವ್ರನ್ನ ನಮ್ಮ ಬಡಾವಣೆಯಲ್ಲಿ ನೋಡ್ತಾ ಬಂದ್ವಿ.
ಹ್ಞೂ
ಅಲ್ಲಿ ರಾಜ್ಕುಮಾರ್ ಅವ್ರನ್ನ ನಾವು ಬೇರೆ ಚಿ ಚಲನಚಿತ್ರದ ನಟನೆ, ಅವರ ಸಾಂಸ್ಕೃತಿಕ ನೆಲೆಗಟ್ಟು ಇದನ್ನೆಲ್ಲ ಮೀರಿದಂಥ ಒಂದು ವ್ಯಕ್ತಿತ್ವ ಐತಲ್ಲ, ಒಂದು ಸರಳ ವ್ಯಕ್ತಿತ್ವ ಆದರೆ ಇನ್ನೊಂದು ಈ ಮಾತೃತ್ವ ಅಂತೀವಲ್ಲ, ತಾಯಿ ಹೃದಯ ಅಂತೀವಲ್ಲ, ಅದು ಇದೆ ಅನ್ನೋದು ಒಂದು ದೊಡ್ಡ ಪ್ರಸಂಗ ಆಯಿತು ಸರ್.
ಹ್ಞೂ ಸರಳ ವ್ಯಕ್ತಿತ್ವ. ಹಾಂ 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 ಹಾಂ
ಅದು ಏನು ಅಂತಂದರೆ ಒಂದು ಈ ಮುಂಗಾರಿನ ಮಳೆ ಸಂದರ್ಭ ಅಂತ ಅನ್ಕೋತೀವಿ ನಾನು.
ಹ್ಞೂ ಹ್ಞೂ
ಎರಡು ಸಾವಿರ ಇಸ್ವಿಯ ಆರಂಭದಲ್ಲಿ ಆದಂಥದ್ದು ಇದು.
ಹ್ಞೂ
ಈ ಪ್ರತಿನಿತ್ಯ ಈ ನಡಿಗೆಯ ಓಟ ಇತ್ತಲ್ಲ, ಅಲ್ಲಿಂದ ಹೋದರೆ ಮುಂದಕ್ಕೆ ಅವರ ಮಗಳ ಮನೆ ಇದೆ ಆ ಕೆಳಭಾಗದಲ್ಲಿ, ಹೋಗಿ ಅವ್ರ ಮನೆ ಮುಂದೆ ಹೋಗಿ ಈ ಕಡೆಯಿಂದ ರೌಂಡ್ ಹಾಕ್ಕೊಂಡು ಬರೋರು.
ಹ್ಞೂ ಹಾಂ ಹಾಂ
ಆ ರಸ್ತೆಯಲ್ಲಿ ಹೋಗಬೇಕಾದ್ರೆ ಒಂದು ನಿಗದಿತವಾಗಿ ಹೋಗುವಂಥ ರಸ್ತೆ, ಆ ರಸ್ತೆಯಲ್ಲಿ ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಒಂದರ ಉನ್ನತ ಅಧಿಕಾರಿ ಒಬ್ಬರಿದ್ದರು, ನವರತ್ನರಾಜು ಅಂತೇಳಿ.
ಹಾಂ ಹ್ಞೂ ಹ್ಞೂ
ಸೊ ಬಹುಶಃ ಅವ್ರ ಮನೆ ಮುಂದೆ ಹೋಗೋ ಸಂದರ್ಭಕ್ಕೆ ಮಳೆ ಬಂದುಬಿಟ್ಟಿದೆ.
ಹ್ಞೂ
ಆ ಮಳೆ ಬಂದಾಗ ಈ ಆಶ್ರಯಕ್ಕೋಸ್ಕರ ಅವ್ರ ಮನೆ ಮುಂದೆ ಇದ್ದಂಥ ರಸ್ತೆ ಬದಿಯ ಮರದ ಕೆಳಗಡೆಗೆ ಅಣ್ಣವರು ಮತ್ತು ಅವ್ರ ಸಹಾಯಕರು ನಿಂತಿದ್ದಾರೆ.
ಹ್ಞೂ ಹ್ಞೂ
ಸರಿ, ಆ ಮನೆ ಒಳಗಡೆ ಆ ಮನೆ ಒಡತಿ ಇದ್ರಲ್ಲ, ಅವರು ಈ ಹೊರಗಡೆ ಯಾರೋ ನಿಂತಿದ್ದಾರಲ್ಲ ಕೂಲಿಕಾರರು, ಯಾರೋ ಮಳೇಲಿ ನೆನೀತಿದ್ದಾರೆ ಅಂದ್ಬಿಟ್ಟು ಅವರೇನೋ ಪೇಪರ್ ಏನೋ ಓದ್ತಾ ಇದ್ರಂತೆ.
ಹ್ಞೂ
ಏ ಒಳಗಡೆ ಬಂದು ನಿಂತ್ಕೊಳ್ರಪ್ಪ, ಮಳೆ ಸೋರ್ತಿದೆ ಅಂತ ಹೇಳಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಇವ್ರು ಯಾರು ಅಂಥೇಳಿ.
ಹಾಂ
ಅಣ್ಣವ್ರಿಗೆ ಏನು ಮುಜುಗರ ಆಗಿದೆಯೇನೋ, ಅವ್ರೇನೋ ಹೇಳ್ತಾರೆ, ನಾವು ಹೆಂಗೆ ಹೋಗ್ಬಿಡೋದು ಅಂಥೇಳಿ ಹೊರಗಡೆನೇ ನಿಂತಿದ್ದಾರೆ.
ಹ್ಞೂ ಹ್ಞೂ
ಮಳೆ ಜೋರಾಗಿದೆ. ಮಳೆ ಜೋರಾದಮೇಲೆ ಈ ಅಮ್ಮ ಗದರಿದ್ದಾರೆ, ಆ ಹೆಂಗಸು, ಏನರಪ್ಪ ನಿಮಗೆ ಕಿವಿ ಕೇಳಿಸಲ್ವೇನ್ರಯ್ಯ, ಮಳೆ ಜಾಸ್ತಿ ಆಗ್ತಿದೆ, ಒಳಗಡೆ ಬಂದು ನಿಂತ್ಕೊಳ್ರಿ ಅಂದರು, ಅಲ್ಲೇ ನಿಂತಿದ್ದೀರಲ್ಲ ಅಂಥೇಳಿ.
ಹ್ಞೂ ಹ್ಞೂ
ಆಗ ಇವ್ರಿಗೆ ಇನ್ನು ಇನ್ನು ಎಮ್ಮ ಹೆಚ್ಚಿಗೆ ಗದರ್ ಬಿಡ್ತಾರೆ ಅಂಥೇಳಿ ಕೈ ಅಡ್ಡ ಇಟ್ಕೊಂಡು ಒಳಗಡೆ ಬಂದು ನಿಂತ್ಕೊಂಡು ತೊಗೊಂಡು ಮಳೆ ನಿಂತ್ಕೊಂಡು ಹೊರಟೋಗಿದ್ದಾರೆ.
ಆಶ್ರಯ ತಗೊಂಡಿದ್ದಾರೆ. ಹಾಂ
ಈ ಘಟನೆ ಅಷ್ಟಕ್ಕೆ ನಿಂತೋಗಿತ್ತು.
ಹ್ಞೂ
ನಮಗೆ ಆಶ್ಚರ್ಯ ಏನು ಅಂತಂದರೆ, ಆ ಮನೆಯವರು ನಮಗೆ ಕೌಟುಂಬಿಕವಾಗಿ ಸ್ನೇಹಿತರು.
ಸರಿ.
ಆ ಮನೆಯವರು ಅವ್ರಿಗೆ ನನಗೆ ಗೊತ್ತಿರೋ ಹಾಗೆ ರಾಜ್ಕುಮಾರ್ ಸಿನಿಮಾಗಳನ್ನು ನೋಡುವಂಥ ಹವ್ಯಾಸ ಆಗಿರಲಿ, ಅಭ್ಯಾಸ ಆಗಿರಲಿ, ಅಥವಾ ಕನ್ನಡದ ಬಗ್ಗೆ ಹೆಚ್ಚಿನ ಒಲವಾಗಲಿ ಇದ್ದಂಥವರಲ್ಲ.
ಹಾಂ ಹಾಂ
ಸಾಮಾನ್ಯವಾಗಿ ಈ ಸ್ವಲ್ಪ ಹೆಚ್ಚು ಶ್ರೀಮಂತಿಕೆಯಿಂದ ಬಂದಂಥ ಕುಟುಂಬ, ಅವರದೇ ಬೇರೆ ಆದಂಥ ಲೋಕದಲ್ಲಿದ್ದಂಥವರು.
ಹ್ಞೂ ಹ್ಞೂ
ಆಮೇಲೆ ಕೆಲವು ದಿನಗಳ ನಂತರ ಪುನಃ ಅದೇ ರಸ್ತೆಯಲ್ಲಿ ರಾಜ್ಕುಮಾರ್ ಅವರು ಪಾಸಾಗಿದ್ದಾರೆ, ಬಂದಿದ್ದಾರೆ.
ಹ್ಞೂ
ಆಗ ಈ ಮಳೆ ಆಶ್ರಯಕ್ಕೆ ನಿಂತಿದ್ರಲ್ಲ ಮನೆ, ಆ ಮನೆ ಮುಂದೆ ಆ ಮನೆ ಆ ಮನೆ ಮುಂದೆ ಒಂದಷ್ಟು ಗುಂಪು ಸೇರಿದ್ರಂತೆ.
ಹ್ಞೂ ನವರತ್ನ ರಾಜು ಅವರ ಮನೆ. ಹಾಂ.
ಆಗ ಇವರು ಸಹಾಯ ಕೇಳಿದ್ರಂತೆ, ಏ ಅವತ್ತು ನಾವು ನಿಂತಿದ್ದಿದೇ ಮನೆ ಅಲ್ವಾ, ಅದು ಯಾರು ಜನ ಇದ್ದಾರೆ ನೋಡ್ಕೊಂಡು ಬಾ ಅಂತ ದೂರದಿಂದ ಕಳಿಸಿದ್ದಾರೆ, ಎಷ್ಟು ತಿಳ್ಕೊಂಡು ಬಾ ಅಂತ.
ಏನು ವಿಷಯ ತಿಳ್ಕೊಂಡು ಬನ್ನಿ ಅಂತ.
ಅವ್ರೋಗಿ ತಿಳ್ಕೊಂಡು ಬಂದ್ರಂತೆ, ಅದು ಆ ಅಮ್ಮ ತೀರ್ಕೊಂಬಿಟ್ಟಿದ್ದಾರೆ, ಅವರ ಹೆಣನ ಮಲಗಿಸಿದ್ದಾರೆ ಅಂತ.
ಹ್ಞೂ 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 ಹ್ಞೂ
ಇದು ಬಂದು ಹೇಳಿದ್ಮೇಲೆ ಇದೆಲ್ಲ ಹೇಳಿದ್ದು ರಾಜ್ಕುಮಾರ್ ಅವರು. ಆಮೇಲೆ ಇದು ರೋಚಕವಾದಂಥ ವಿಚಾರ ಇದರಲ್ಲಿ, ಏಕೆಂದರೆ ಇದರಲ್ಲಿ ಅವರಿಬ್ಬರು ಮಾತನಾಡಿರೋದು ನಮಗೆ ಹೆಂಗೆ ಗೊತ್ತಾಗುತ್ತೆ.
ಹಾಂ ಹಾಂ ಹೌದು ಹೌದು ಹೌದು.
ಇದೆಲ್ಲ ರಾಜ್ಕುಮಾರ್ ಅವರು ನಂತರ ಹೇಳ್ತೀನಿ, ಅದು ಯಾವಾಗ ಅಂತ ಹೇಳ್ತೀನಿ ನಿಮಗೆ.
ಆಮೇಲೆ ಹೇಳಿದ್ದು. ಹಾಂ
ಸರಿ, ಇದನ್ನು ನೋಡ್ಬಿಟ್ಟು ಅವರು ವಾಪಸ್ಸು ಅವರ ನಡಿಗೆನ ನಿಲ್ಲಿಸಿ ವಾಪಸ್ ಮನೆಗೆ ಹೋಗ್ಬಿಟ್ಟಿದ್ದಾರೆ.
ಹ್ಞೂ
ಮಾಮೂಲಿಯಂತೆ ಅವರು ಒಂದು ಸಿಲ್ಕ್ ಪಂಚೆ ಹಾಕ್ಕೊಂಡು, ಸಿಲ್ಕ್ ಶರ್ಟ್ ಹಾಕ್ಕೊಂಡು, ಕೈನಲ್ಲೊಂದು ಹೂವಿನ ಹಾರ ಹಿಡ್ಕೊಂಡು ಇವ್ರ ಮನೆಗೆ ಬಂದಿದ್ದಾರೆ.
ಹ್ಞೂ ಹ್ಞೂ
ಇವ್ರ ಮನೆಯವ್ರಿಗೆ ಆಶ್ಚರ್ಯ ಮತ್ತು ಗಾಬರಿ.
ಹ್ಞೂ
ನಮಗೂ ರಾಜ್ಕುಮಾರ್ ಅವ್ರಿಗೂ ಯಾವ ರೀತಿಯಲ್ಲೂ ಸಂಬಂಧ ಇಲ್ಲ, ಸಂಪರ್ಕ ಇಲ್ಲ, ನಾವು ಯಾವತ್ತೂ ಅವರನ್ನು ಭೇಟಿ ಆದವರಲ್ಲ, ನಮ್ಮ ತಾಯಿಗಂತೂ ಏನೇನೂ ಗೊತ್ತಿಲ್ಲ ಅವ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಅವರು ಹೆಂಗೆ ಅವರು ಇವರ ನಿಧನದ ವಾರ್ತೆ ಕೇಳಿ ಇವ್ರು ಹೆಂಗೆ ಬಂದರು ಅಂಥೇಳಿ ಅವರೊಂಥರ ಸ್ತಂಭೀಭೂತರಾಗಿಬಿಟ್ಟಿದ್ದಾರೆ.
ಹಾಂ
ಆಗ ಅಲ್ಲಿ ಆ ಶವದ ಮುಂದೆ ನಿಂತು ಅಣ್ಣವರು ಇದನ್ನೆಲ್ಲ ಹೇಳಿದ್ರಂತೆ, ಈ ವಿಚಾರನ.
ಈ ವಿಚಾರನ ಹಾಂ
ಈ ತಾಯಿ ಮಹಾತಾಯಿ ಒಂದು ರೀತಿ ಈ ಥರ ನಡ್ಕೊಂಡು ಬರ್ತಿದ್ದೆ, ಈ ಥರ ಮಳೆ ಬಂತು, ಒಂದು ಸರಿ ಕರೆದ್ರು ನಾನು ಹೋಗಲಿಲ್ಲ, ಎರಡನೇ ಸರಿ ಗದರು ಕರೆದ್ರು, ಆಮೇಲೆ ಒಳಗಡೆ ಆಶ್ರಯ ಕೊಟ್ಟರು. ಆ ಮಹಾತಾಯಿ ಇವತ್ತು ಇಲ್ಲ ಅಂತ ಗೊತ್ತಾಯಿತು.
ಹ್ಞೂ
ಒಂದು ದಿನ ಮಳೆಯಿಂದ ಆಶ್ರಯ ನೀಡಿದಂಥ ಈ ಮಹಾತಾಯಿಗೆ ನಮಿಸಿ ಹೋಗೋಣ ಅಂತ ಬಂದೆ ಅಂಥೇಳಿ ಹಾರ ಇಟ್ಬಿಟ್ಟು ಹೋದ್ರಂತೆ.
ಹ್ಞೂ ಹ್ಞೂ
ಇದು ಈ ಇದು ನಾವು ರಾಜ್ ರಾಜ್ಕುಮಾರ್ ಅಂದರೆ ನಟನೆ ಅಥವಾ ಸಾಂಸ್ಕೃತಿಕ ವಲಯಕ್ಕಿಂತನೂ ಎಂಥ ಒಂದು ಮಾತೃ ಹೃದಯ ಅನ್ನೋದು ನಮಗೆ ಅವ್ರ ಬಗ್ಗೆ ಬೇರೆ ರೀತಿಯಾದಂಥ ಒಂದು ಮೂಡ್ ಬಂತು ನಮಗೆ.
ಭಾಳ ದೊಡ್ಡ ವ್ಯಕ್ತಿತ್ವ, ಮಾತೃ ಹೃದಯ.
ಇಲ್ಲ, ರಾಜ್ಕುಮಾರ್ ಅಂದರೆ ನಟನೆ ಕಲಾವಿದ ಅನ್ನೋದಕ್ಕಿಂತ ಮೀರಿ ಇನ್ನೇನೋ ಇದೆ, ಏನೋ ಅಂಶ ಇದೆ ಅಂಥೇಳಿ.
ಹ್ಞೂ ಏನೋ ಇದೆ.